ಭಂಗು, Pigmentation. ಭಂಗಿನ ಸಮಸ್ಯೆಗೆ ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡಗಳು ಮೂಲ ಕಾರಣ ಆಗಿರ್ತವೆ. ರಾತ್ರಿ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಇವುಗಳು ಕೂಡ ಕಾರಣ ಆಗಿರ್ತವೆ. ಆಮೇಲೆ ಒಂದಿಷ್ಟು ಮನೆಮದ್ದನ್ನು ಹೇಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಭಂಗು, Pigmentation ಇದಕ್ಕೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಭಂಗಿನ ಸಮಸ್ಯೆಗೆ ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡಗಳು ಮೂಲ ಕಾರಣ ಆಗಿರ್ತವೆ. ಅದರಿಂದ ನಾವು ಮೊದಲು ಹೊರಬರಬೇಕು. ಆಮೇಲೆ ಅಕಾಲಿಕ ಶಯನ, ಜಾಗರಣ, ಬೇಗ ಮಲ್ ರಾತ್ರಿ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಇವುಗಳು ಕೂಡ ಕಾರಣ ಆಗಿರ್ತವೆ. ಇವೆಲ್ಲ ನಾವು ಜೀವನ ಶೈಲಿನ ಬದಲಾಯಿಸ್ಕೊಳ್ಬೇಕು. ಆಮೇಲೆ ಒಂದಿಷ್ಟು ಮನೆಮದ್ದನ್ನು ಹೇಳ್ತೇನೆ. ಅದನ್ನು ಮಾಡ್ಕೊಳ್ಳೋದ್ರಿಂದ ಕನಿಷ್ಠ ಒಂದು ತಿಂಗಳು, ಗರಿಷ್ಠ ಮೂರು ತಿಂಗಳಲ್ಲಿ ನಿಮ್ಮ ಮುಖದ ಮೇಲಿರೋ ಭಂಗನ್ನು ನೀವು ನಿವಾರಿಸ್ಕೊಳ್ಬೋದು. ಏನು ಅಂದರೆ, ಕಕ್ಕೆ ಗಿಡ ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ, ಕಕ್ಕೆ ಮರ, ಅದರ ಹೂವುಗಳು ಹಳದಿ ಬಣ್ಣದ ಹೂವುಗಳಿರ್ತವೆ. ಅದು ಸೀಸನಲ್ಲಿ ಹೂವು ಅರಳಿತು ಅಂದರೆ ಇಡೀ ಗಿಡನೇ ಬಂಗಾರದ ಗಿಡದ ಥರ ಕಾಣಿಸ್ತಾ ಇರ್ತದೆ. ಅಷ್ಟು ತುಂಬ ಹೂವು ಅಳ್ಕೊಂಡಿರ್ತದೆ. ಮತ್ತು ಅದರ ಕಾಯಿ ಇರ್ತದೆ, ಈ ಕೊಳವೆ ಆಕಾರದಲ್ಲಿ ಕಾಯಿ ಇರ್ತದೆ, ಉದ್ದ. ಈ ನಲ್ಲಿ ಪೈಪ್ ಇರ್ತದೆ ನೋಡಿ, ಅರ್ಧ ಇಂಚಿನ ಪೈಪ್, ಆ ರೀತಿ ರೌಂಡಾಗಿ ಒಂದು ಒಂದರಿಂದ ಒಂದೂವರೆ ಅಡಿ ಉದ್ದ ಇರ್ತದೆ ಕಾಯಿ. ನಮಗೀಗ ಭಂಗಿಗೆ ಬೇಕಾಗಿರೋದು ಇದರ ಹೂವು. ಅದರ ಹೂವನ್ನು ಸಂಗ್ರಹಿಸಿ ಇಟ್ಕೊಂಬಿಡಿ ನೀವು, ಭಾಳ ಒಳ್ಳೆ ಒಂದು ಔಷಧಿ ಅದು. ಅದನ್ನು ನೆರಳಲ್ಲಿ ಒಣಗಿಸಿ ಆಮೇಲೆ ತವೆಯಲ್ಲಿ ಹುರಿರಿ. ನೆರಳಲ್ಲಿ ಒಣಗಿಸಿ ತವೆಯಲ್ಲಿ ಹುರಿಬೇಕು. ಹುರಿದು ಪುಡಿ ಮಾಡಿ ಇಟ್ಕೊಳ್ಬೇಕು. ಏನು ಮಾಡಬೇಕಂದ್ರೆ, ಆ ಪುಡಿಯನ್ನು ಪ್ರತಿದಿನ ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ, ಅಪ್ಪಟ ಕೊಬ್ಬರಿ ಎಣ್ಣೆ ಇರಬೇಕು, ಡೈಲಿ ಎಷ್ಟು ಬೇಕಷ್ಟೇ ಮಿಶ್ರಣ ಮಾಡಿಕೊಂಡು ಪೇಸ್ಟ್ ತಯಾರಿಸ್ಕೊಂಡು ನೀವು ಮುಖಕ್ಕೆ ಹಚ್ಕೋಬೇಕು. ಹಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಸಾಜ್ ಮಾಡ್ಕೊಳ್ಬೇಕು ಬಂಗಿರೋ ಜಾಗಕ್ಕೆ. ಅದಾದಮೇಲೆ ಒಂದು ತಾಸಿನ ನಂತರ ಮುಖ ತೊಳಿಬೇಕು. ಹೀಗೆ ಮಾಡೋದ್ರಿಂದ Pigmentation ಭಂಗು ಕಮ್ಮಿ ಆಗುತ್ತೆ, ಹೋಗುತ್ತೆ. ಇನ್ನು ಎರಡನೇ ಮನೆ ಮದ್ದು ತಂಗಡಿ ಹೂವು.
ಅವರಿಕೆ ಹೂವು, ಹೊನ್ನರಿಕೆ ಹೂವು ಅಂತ ಹೇಳ್ತಾರೆ. ಅದನ್ನು ಇದೇ ರೀತಿಯಲ್ಲಿ ನೀವು ನೆರಳಲ್ಲಿ ಒಣಗಿಸಿ ತವೆಯಲ್ಲಿ ಹುರಿದು ಪುಡಿ ಮಾಡಿ ಆಮೇಲೆ ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಹಚ್ಚೋದು. ಇದರಿಂದನೂ ಕೂಡ ಭಂಗು ಹೊರಟೋಗುತ್ತೆ. ಇವೆರಡು ಮನೆಮದ್ದುಗಳು ಅದ್ಭುತವಾಗಿ ಪರಿಹಾರವನ್ನು ನೀಡಿದಾವೆ, ರಿಸಲ್ಟ್ ಓರಿಯೆಂಟೆಡ್ ಇದ್ದಾವೆ, ತುಂಬ ಜನ ಮಾಡ್ಕೊಂಡಿದ್ದಾರೆ. ನಾವು ಹಿಂದೆನೂ ಕೂಡ ಈ ಕುರಿತಾಗಿ ಹೇಳಿದ್ವಿ, ಮತ್ತೆ ಇದನ್ನು ಜ್ಞಾಪಿಸಿದ್ದೇವೆ. ತುಂಬ ಜನ ಭಂಗಿಗೆ ಮನೆ ಮದ್ದು ಹೇಳಿ ಮನೆ ಮದ್ದು ಹೇಳಿ ಅಂತ ಕಮೆಂಟ್ ಮಾಡ್ತಾ ಇರ್ತೀರಿ. ಅದನ್ನು ನಾವು ನೆನ್ಸ್ ನೆನಪಿಸಿದ್ದೇವೆ. ಅದನ್ನು ಸರಿಯಾಗಿ ಹಚ್ಕೊಳ್ಬೇಕು. ಕಣ್ಣಿನ ಭಾಗಕ್ಕೆ ಹಚ್ಕೋಬೇಕಂದ್ರೆ ಹುಷಾರಾಗಿ ಹಚ್ಕೋಬೇಕು, ಕಣ್ಣಿನ ಒಳಗೆ ಹೋಗಬಾರ್ದು. ಅದನ್ನು ನೀವು ಹಚ್ಚೋದು, ಎಷ್ಟು ಸಮಯದವರೆಗೆ ಬಿಡೋದು ಅಂತೆಲ್ಲ ಹೇಳಿದ್ದೇವೆ. ಅದನ್ನು ಸರಿಯಾಗಿ ಮತ್ತೆ ನೀವು ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದರಲ್ಲಿ ಒಂದು ಪ್ರೊಸೀಜರ್ ಸರಿಯಾಗಿ ಇಲ್ಲದೇ ಇದ್ರೂ ಆಗೋದಿಲ್ಲ. ನೆರಳಲ್ಲಿ ಒಣಗಿಸಿ ಅಂತ ಹೇಳಿರ್ತೇವೆ, ಬಿಸಿಲಲ್ಲಿ ಒಣಗಿಸಿರ್ತೀರ. ಹುರಿದು ಮಾಡ್ಕೋ ಅಂತ ಹೇಳಿರ್ತೇವೆ ಪುಡಿನ, ಹಾಗೆ ಪುಡಿ ಮಾಡ್ಕೊಂಡಿರ್ತೀರ. ಅದನ್ನು ಅವಾಗಲೇ ಕಲಸಿ ಹಚ್ಕೋಬೇಕಂತ ಹೇಳಿರ್ತೇವೆ, ಎಲ್ಲ ಒಟ್ಟಿಗೆ ಕಲಸಿಟ್ಕೊಂಡ್ಬಿಟ್ಟಿರ್ತೀರ. ಇಂಥ ತಪ್ಪುಗಳನ್ನು ಮಾಡ್ತೀರಿ, ರಿಸಲ್ಟ್ ಬರ್ದಿದ್ರೆ ಮತ್ತೆ ಸುಮ್ಮ ಸುಮ್ಮನೆ ಏನೇನೋ ನೆಗೆಟಿವ್ ಕಮೆಂಟ್ ಮಾಡ್ತೀರಿ. ಹಾಗೆಲ್ಲ ಮಾಡಬೇಡಿ. ನೀವೇನೇ ಮಾಡಿ ನೀವು ನಮ್ಮವರೇ, ಬೈದವರೆನ್ನ ಬಂಧುಗಳೆಂಬೆ ಅನ್ನೋರು ನಾವು. ನೀವೆಷ್ಟೇ ಬೈದರೂ ಕೂಡ, ಏನೇ ಅಂದರೂ ಕೂಡ ನಿಮ್ಮ ಆರೋಗ್ಯದ ಕಾಳಜಿ ನಿಷ್ಕಲ್ಮಶವಾಗಿರ್ತಕ್ಕಂಥ ಮನಸ್ಸಿನಿಂದ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಮನಸ್ಸಾಕ್ಷಿನೇ ಸಾಕ್ಷಿಯಾಗಿಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮ ಪಾದಸಾಕ್ಷಿ ಎನ್ನ ಮನಸ್ಸಾಕ್ಷಿ ಅಂತ ನಮ್ಮ ಕಾಯಕವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಭಂಗು Pigmentation ಈ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ Pigmentation ಬರಲಿಕ್ಕೆ ಪ್ರಧಾನ ಕಾರಣ ಅಂತ ಹೇಳಿದ್ರೆ ಪಿತ್ತ ವಿಕಾರ, ಹಾಗೂ ಪಿತ್ತ ವಿಕಾರಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಮಲಬದ್ಧತೆ, ಅಜೀರ್ಣ, ಹೈಪರ್ ಅಸಿಡಿಟಿ, ಹೈಪೋ ಅಸಿಡಿಟಿ ಅಂತ ಏನು ಹೇಳ್ತಾರಲ್ಲ ಅಂತಹ ಸಮಸ್ಯೆ. ಈ ಕಾರಣದಿಂದ ಬಂದಿರತಕ್ಕಂಥ ಭಂಗಿಗೆ ನಾವು ಏನ್ ಮಾಡ್ತಿರ್ತೇವೆ, ಯಾವ್ದ್ಯಾವ್ದೋ ಸೌಂದರ್ಯ ವರ್ಧಕಗಳನ್ನ ಬಳಸಿ ಅದನ್ನು ನಿವಾರಣೆ ಮಾಡ್ಕೊಳ್ಬೇಕಂತ ಹೋಗ್ತೇವೆ. ಆದರೆ ಅದು ಮತ್ತೆ ಮತ್ತೆ ಬರ್ತಾ ಇರ್ತದೆ. ಅದಕ್ಕೆ ಈ ಭಂಗು ನಿವಾರಣೆ ಮಾಡೋದೆಷ್ಟು ಮುಖ್ಯನೋ ಅದು ಮತ್ತೆ ಮತ್ತೆ ಬರದಂತೆ ತಡೆಯೋದು ಅಷ್ಟೇ ಮುಖ್ಯ. ಅದಕ್ಕೆ ಪಿತ್ತ ಶಮನ ಆಗಿದ್ರೆ ಮಾತ್ರ ಆ ಒಂದು ಭಂಗಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗಾಗಿ ಎಕ್ಸ್ಟರ್ನಲ್ ಔಷಧಿಗಳನ್ನು ಹೇಳ್ತೇನೆ, ಮತ್ತೆ ಅದು ಬರದಂತೆ ತಡಿಲಿಕ್ಕೆ ಇಂಟರ್ನಲ್ ಮನೆಮದ್ದನ್ನು ಕೂಡ ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದನ್ನು ಕೂಡ ಹೇಳ್ತೇನೆ. ಮೊದಲು ದೀಪನ ಪಾಚನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸಿ ಹೊಟ್ಟೆ ಶುದ್ಧಿಯನ್ನು ಮಾಡಿ ಪಿತ್ತ ದೋಷವನ್ನು ಸಮತೋಲನದಲ್ಲಿಡುವ ಈ ತುಪ್ಪ, ಹಸುವಿನ ತುಪ್ಪವನ್ನು ಪ್ರತಿದಿನ ಬೆಳಗ್ಗೆ ಒಂದರಿಂದ ಒಂದೂವರೆ ಚಮಚ ಸೇವನೆ ಮಾಡಬೇಕು. ಎಷ್ಟು ದಿವಸ? ಮೂರು ತಿಂಗಳ ಕಾಲ. ಹಾಗೆಯೇ ಈಗ ಆಗಿರೋ ಭಂಗನ್ನು ಸಂಪೂರ್ಣವಾಗಿ ಗುಣ ಮಾಡ್ಕೊಳ್ಳಿಕ್ಕೆ ಒಂದು ತಿಂಗಳು ನಾವು ಹೇಳುವ ಲೇಪನವನ್ನು ಮಾಡಿದ್ರೆ ಸಾಕು, ಭಂಗು ಹೋಗ್ತದೆ.
ಅದೇನು ಅಂತ ಹೇಳಿದ್ರೆ ಕಕ್ಕೆ ಮರ. ಚಿತ್ರಣದಲ್ಲಿ ತೋರಿಸ್ತಿದ್ದಾರೆ ನೋಡಿ, ಕಕ್ಕೆ ಮರ. ಈ ಕಕ್ಕೆ ಮರದ ಹೂವು ಅದು ಒಂದು ಸೀಸನಲ್ಲಿ ಹೂ ಬಿಡುತ್ತೆ. ಹೆಂಗ್ ಬಿಡುತ್ತೆ ಅಂದ್ರೆ ಇಡೀ ಗಿಡ ಬಂಗಾರದ ಗಿಡದ ತರ ಕಾಣಿಸ್ತದೆ, ಬಂಗಾರ ಕಂಡಂಗೆ ಕಾಣುತ್ತೆ ಇಡೀ ಗಿಡ. ಬಂಗಾರದ ಗಿಡದ ಹಾಗೆ, ಬಂಗಾರದ ಬೆಟ್ಟದ ಹಾಗೆ, ಬಂಗಾರದ ರಾಶಿಯ ಹಾಗೆ ಗಿಡ ಕಾಣಿಸ್ತದೆ. ಅದರ ಕಾಯಿ ಉದ್ದಕ್ಕಿರ್ತದೆ ಈ ಕೊಳವೆ ಆಕಾರದಲ್ಲಿ. ಅದರ ಲಾಭಗಳು ಹಲವಾರಿದ್ದಾವೆ. ಧಾತು ಪುಷ್ಟಿಗೆ, ಶಕ್ತಿಯ ವೃದ್ಧಿಗೆ, ಆಮೇಲೆ ನರ ದೌರ್ಬಲ್ಯತೆಗೆಲ್ಲ ಆ ಒಂದು ಬೀಜಗಳನ್ನು ಬಳಸ್ತಾರೆ. ಆದರೆ ಈಗ ಬಂಗಿಗೆ ಅದರ ಹೂವನ್ನು ನಾವು ಬಳಸ್ಬೋದು. ಅದು ಹೇಗೆ ಅಂದರೆ, ಆ ಹೂವನ್ನು ನೆರಳಲ್ಲಿ ಒಣಗಿಸ್ಬೇಕು. ಒಣಗಿಸಿ ಅದನ್ನು ಪುಡಿ ಮಾಡಬೇಕು. ಆ ಪುಡಿಯನ್ನು ಏನು ಮಾಡಬೇಕು, ಕೊಬ್ಬರಿ ಎಣ್ಣೆಯ ಜೊತೆಗೆ ಮಿಶ್ರಣ ಮಾಡಬೇಕು. ಕಕ್ಕೆ ಮರದ ಆ ಒಂದು ಹೂವಿನ ಪುಡಿಯನ್ನು ನೆರಳಲ್ಲಿ ಒಣಗಿಸಿ ಮಾಡಿರ್ತಕ್ಕಂಥ ಪುಡಿಯನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆಯ ಜೊತೆಗೆ ಮಿಕ್ಸ್ ಮಾಡಬೇಕು. ಯಾವತ್ತು ಅಪ್ಲಿಕೇಶನ್ ಮಾಡ್ಕೋಬೇಕಲ್ಲ ಅವತ್ತಿಂದ ಅವತ್ತೇ ಮಿಕ್ಸ್ ಮಾಡ್ಕೋಬೇಕು, ಮಿಕ್ಸ್ ಮಾಡಿ ಇಡಬಾರ್ದು. ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆ, ಅದಕ್ಕೆ ಬೇಕಾದಷ್ಟು ಕಕ್ಕೆ ಮರದ ಪುಡಿಯನ್ನು ಹಾಕಿ ಮಿಶ್ರಣ ಮಾಡಿಕೊಂಡು ಎಲ್ಲಿ ಬಂಗಿದೆಲ್ಲ ಅದಕ್ಕೆ ಒಂದು ಹತ್ತು ನಿಮಿಷ ಮಸಾಜ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ಹಾಗೆ ಮಲ್ಕೊಂಡ್ಬಿಡ್ಬೇಕು ರಾತ್ರಿ. ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಿಂದ ಮುಖ ತೊಳೆದ್ರೆ ಒಂದು ತಿಂಗಳಲ್ಲಿ ಎಷ್ಟೇ ಬಂಗಿದ್ರು ಕೂಡ ಅದರಲ್ಲಿ ಗುಣ ಆಗ್ತದೆ. ಆದ್ಮೇಲೆ ಈ ಬಂಗಿಗೆ ಲೇಸರ್ ಚಿಕಿತ್ಸೆಯನ್ನು ತೆಗೆದುಕೊಳ್ತಾರೆ ಕೆಲವು ಜನ. ಇನ್ನು ಕೆಲವು ಜನ ಅದಕ್ಕೇನೇನೋ ಸರ್ಜರಿಗಳನ್ನು ಕೂಡ ಮಾಡಿಸ್ಕೊಳ್ತಾರೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಳ್ತಾರೆ. ಇದ್ಯಾವುದು ಅತ್ತ ಅಷ್ಟೊಂದು ಉಪಯೋಗಕಾರಿ ಅಲ್ಲ. ಇದರಿಂದ ಹಲವಾರು ಸಮಸ್ಯೆಗಳು ಬರ್ಬೋದು. ಮುಖದಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿರ್ತವೆ, ಅವುಗಳಿಗೆ ತೊಂದರೆಯಾಗಿ ಪಾರ್ಷಿಯಲ್ ಸ್ಟ್ರೋಕ್ ಆಗ್ಬೋದು, ಅಥವಾ ಸಮ್ ಟೈಮ್ ಈ ಒಂದು ಸರ್ಜರಿಗಳಿಂದ, ಲೇಸರ್ ಥೆರಪಿಯಿಂದ ಸ್ಕಿನ್ ಕ್ಯಾನ್ಸರ್ ಬರುವ ಚಾನ್ಸಸ್ ಇರ್ತದೆ. ಈ ಪುಟ್ಟ ಸಮಸ್ಯೆಗೆ ಅಂತ ದೊಡ್ಡ ರಿಸ್ಕ್ ಯಾಕೆ ತಗೊಳ್ಳೋದು? ಸಿಂಪಲ್ ಪ್ರಾಬ್ಲಮ್ಗೆ ಕಾಂಪ್ಲಿಕೇಶನ್ ಸೊಲ್ಯೂಷನ್ ತಗೊಂಡ್ಕೊಂಡು ತೆಗೆದುಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳ್ಬಾರ್ದು. ಅದಕ್ಕೆ ಈ ಮನೆ ಮದ್ದನ್ನು ಬಳಸಿ ಸುಲಭವಾಗಿ ಒಂದು ತಿಂಗಳಲ್ಲಿ ನಿಮ್ಮ ಭಂಗನ್ನು ಸರಿಪಡಿಸ್ಕೊಳ್ಳಿ. ಇದಕ್ಕಾಗಿಲ್ಲ ಅಂದರೆ ಹಾಗೇ ಆಗುತ್ತೆ. ನಿಮ್ಗೆ ಆ ಪದಾರ್ಥಗಳು ಸಿಗಲಿಲ್ಲ, ಅದು ನಿಮಗೆ ಹುಡುಕಿದ್ರೆ ಅದು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸೌಂದರ್ಯ ತೈಲ, ಸೌಂದರ್ಯ ಲೇಪನಗಳನ್ನು ನಾವು ತಯಾರಿಸಿದ್ದೇವೆ. ಅದನ್ನು ಬಳಸ್ಕೊಂಡು ಕೂಡ ನಿಮ್ಮ ಭಂಗಿನ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.